ಹಾಂ ಹಾಂ, ನಮಸ್ಕಾರ ಮಾಡ್ಕೊ ಸ್ವಾಮಿ, ಮಾಡ್ಕೊ. ಹ್ಞೂ, ನಡಿ ಹೋಗೋಣ ನಡಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel ನಾನು ನನ್ನ ಲೈಫ್. ಇವತ್ತು ಫ್ರೆಂಡ್ಸ್ ಸ್ಪೆಷಲಿ ಎಲ್ರಿಗೂ ಕೂಡ ಹಾರ್ಟ್ಲಿ vaikunta ekadashi ಹಬ್ಬದ ಶುಭಾಶಯಗಳು. ಸೊ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋಷ್ಟರಲ್ಲಿ vaikunta ekadashi ಆಗೋಗ್ಬಿಟ್ಟಿರುತ್ತೆ. ಸೊ ಅವತ್ತು ವ್ಲಾಗ್ನ ಮಾಡಿ ಅವತ್ತೇ ಎಡಿಟ್ ಮಾಡಿ ಹಾಕೋದು ತುಂಬಾ ಕಷ್ಟ. ಸೊ ಇವತ್ತು ಬಂದುಬಿಟ್ಟು vaikunta ekadashi ಇರೋದ್ರಿಂದ ನಾನು ರೈಸ್ ಐಟಮ್ ಏನು ಬೇಡ ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಒಂದು 6:30ಗೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ಇವಾಗ ನಾಷ್ಟಕ್ಕೆ ರೆಡಿ ಮಾಡ್ತಿದ್ದೀನಿ. ಸೊ ಸಾನ್ವಿಗೂ ಕೂಡ ಇವತ್ತು ಬೇಗ ಸ್ನಾನ ಮಾಡಿಸ್ದೆ. ಸೊ ಎಲ್ಲರೂ ಕೂಡ ಸೇರಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ಇವಾಗ ಅಪ್ಪ ಮಗ ಸ್ನಾನಕ್ಕೆ ಹೋಗಿದ್ದಾರೆ, ನಮ್ಮ ಮನೆಯವರು ಮತ್ತು ಅಮ್ಮೋಗಿ ಸ್ನಾನಕ್ಕೆ ಹೋಗಿದ್ದಾರೆ. ಅವರು ಸ್ನಾನ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾನು ನಾಷ್ಟ ಮಾಡಿಟ್ಬಿಟ್ರೆ ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾಷ್ಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾಷ್ಟ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಈರುಳ್ಳಿ ಎಲ್ಲ ಹೆಚ್ಕೊಂಡು ಉಪ್ಪಿಟ್ಟಿಗೆ ಮಾಡ್ಕೊಳ್ಳೋಣ, ಉಪ್ಪಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು vaikunta ekadashi ಇರೋದ್ರಿಂದ ನಮಗೆ ಸ್ವಲ್ಪ ಸ್ಪೆಷಲ್. ಯಾಕಂದರೆ ಸೊ ನಮ್ಮನೆ ದೇವರು ಕೂಡ ಲಕ್ಷ್ಮೀ ವೆಂಕಟಸ್ವಾಮಿ ಆಗಿರೋದ್ರಿಂದ ನಾನು ಒಂದು ಹಬ್ಬದ ರೀತಿ ಫೀಲ್ ಮಾಡ್ತೀನಿ. ಸೊ ಹಾಗಾಗಿ ಯಾವಾಗಲೂ ಬೇಗನೆ ನಾರ್ಮಲಿ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡ್ಕೊತಾ ಇದ್ದೆ vaikunta ekadashi ದಿನ. ಸೊ ಬಟ್ ಆದರೆ ಈ ಸಲ ಯಾಕಂದರೆ ಸಾನ್ವಿ ಕೂಡ ತುಂಬ ಚಿಕ್ಕೋಳಿದ್ದಾಳೆ, ಸೊ ಬೇಗ ಎಲ್ರಿಗೂ ಸ್ನಾನ ಮುಗಿಯಲ್ಲ. ಹಾಗಾಗಿ ಇವತ್ತು ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಮಾಡೋಣ, ಒಟ್ಟಿಗೆ ಸೇರ್ಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಬೇಗ ಪೂಜೆ ಮಾಡ್ಕೊಳ್ಳಿಲ್ಲ. ತುಂಬ ನಿಧಾನವಾಗಿ ಪೂಜೆ ಮಾಡ್ಕೊಂಡ್ವಿ. 10 ಗಂಟೆ, 9:30 to 10 ಗಂಟೆ ಹಂಗೆ ಪೂಜೆ ಮಾಡಿಕೊಂಡು ಆಮೇಲೇ ದೇವಸ್ಥಾನಕ್ಕೆ ಹೋಗಿದ್ದು. ಸೊ ನೈವೇದ್ಯಕ್ಕೆ ಅಂತ ನಾನು ಹೇಳ್ಬಿಟ್ಟು ಹಾಲು ಮತ್ತು ಸಕ್ಕರೆ ಎಲ್ಲ ಹಾಕಿ ಬಿಸಿ ಮಾಡಿ ನೈವೇದ್ಯಕ್ಕೆ ಹಾಲು ಕೂಡ ಇಟ್ಟಿದ್ದೀನಿ. ಹಾಗೆ ಹಣ್ಣು ಹಂಪಲು ಎಲ್ಲ ಕೂಡ ಇಟ್ಟು ಇವತ್ತಿನ ಪೂಜೆಯನ್ನು ಮಾಡ್ಕೊಂಡಿದ್ದೀವಿ. ಲಕ್ಷ್ಮೀ ವೆಂಕಟಸ್ವಾಮಿಗೆ ವಿಶೇಷವಾಗಿ ತುಳಸಿಯನ್ನು ಕೂಡ ಅರ್ಪಿಸಿದ್ದೀವಿ. ಸೊ ಪೂಜೆ ಕೂಡ ನೋಡಿ ಈ ರೀತಿ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲರೂ ಕೂಡ ನಾನು, ಅಮೋಘ್ ಮತ್ತು ಸಾನ್ವಿ, ನಮ್ಮ ಮನೆಯವರು ಎಲ್ಲರೂ ಕೂಡ ಸೇರಿನೇ ಪೂಜೆ ಮಾಡ್ಕೊಂಡ್ವಿ. ಆವಾಗಲೇ ಸ್ವಲ್ಪ ಚೆನ್ನಾಗಿರುತ್ತೆ ಖುಷಿ. ಸೊ ಮನೆಯಲ್ಲಿ ಯಾವಾಗಲೂ ಎಲ್ಲರೂ ಕೂಡ ಸೇರಿ ಪೂಜೆ ಮಾಡೋದಕ್ಕಾಗಲ್ಲ. ಈ ರೀತಿ ವಿಶೇಷ ದಿನಗಳಲ್ಲಿ ಪೂಜೆ ಮಾಡ್ಕೊಳ್ಳೋಣ ಎಲ್ಲರೂ ಸೇರಿ, ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಲೇಟಾದ್ರೂ ಎಲ್ಲರೂ ಕೂಡ ಸೇರಿ ಪೂಜೆ ಮಾಡಿಕೊಂಡು ಇವಾಗ ನಾಷ್ಟ ಕೂಡ ಉಪ್ಪಿಟ್ಟು ಆಗಿತ್ತು. ಸೊ ಮಕ್ಕಳೆಲ್ಲ ತುಂಬ ವೆಯ್ಟ್ ಮಾಡೋದಕ್ಕಾಗಲ್ಲ, ಅಲ್ಲಿ ಎಷ್ಟು ರಶ್ ಇರುತ್ತೋ ಏನೋ ದೇವಸ್ಥಾನದಲ್ಲಿ. ಹಾಗೆ ನಾಷ್ಟ ಕೂಡ ತಿಂದ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಸೊ ಇವತ್ತು ಅಮೋಘಗೆ ಸ್ಕೂಲಿತ್ತು, ಬಟ್ ಆದರೆ ನಾನೇ ರಜಾ ಹಾಕಿಸ್ದೆ. ಸೊ ಅಂದರೆ ಈವ್ನಿಂಗ್ ಹೋಗೋಣ ಅಂತ ಹೇಳಿದ್ರೆ ತುಂಬ ಚಳಿ, ತುಂಬ ಗಾಳಿ. ಸೊ ಹಾಗಾಗಿ ಸಾನ್ವಿ ಕೂಡ ತುಂಬ ಚಿಕ್ಕೋಳಿದ್ದಾಳೆ, ಅಮೋಘ್ ಕೂಡ ತುಂಬ ಚಿಕ್ಕೋನೆ. ಸೊ ತುಂಬ ಚಳಿ ಗಾಳಿ ಇರುತ್ತೆ, ರಿಸ್ಕ್ ಬೇಡ ಅಂತ ಹೇಳ್ಬಿಟ್ಟು ಒಂದು 11 ಗಂಟೆ 11:30ಗೆ ಹೊರಟ್ವಿ ನಾವು. ಸ್ವಲ್ಪ ಬಿಸಿಲಿರುತ್ತೆ ಆವಾಗ, ಸೊ ಕರೆಕ್ಟಾಗಿರುತ್ತೆ, ಜಾಸ್ತಿ ಕೋಲ್ಡು ಥಂಡಿ ಏನಾಗೋದಿಲ್ಲ ಅಂತ ಹೇಳ್ಬಿಟ್ಟು ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ಹಿಂದಿನ ದಿನವೇ ಹಂಗಂತ ಅಂದ್ಕೊಂಡಿದ್ದೆ ನಾನು. ಸೊ ಹಾಗಾಗಿ ಒಂದು 11 to 11:30ಗೆ ಹೊರಟ್ವಿ. ಸೊ ದೇವಸ್ಥಾನಕ್ಕೆ ಬಂದ್ವಿ. ಆಲ್ಮೋಸ್ಟ್ ಸ್ವಲ್ಪ ರಶ್ಶೇ ಇತ್ತು. ಸೊ ಇಲ್ಲಿವರೆಗೂ ಕ್ಯೂ ನಿಂತಿತ್ತು, ಬಟ್ ಆದರೆ ಆರಾಮ್ಸೆ ಹೋಗ್ಬೋದು, ಏನು ತಳ್ಳಾಟ ನುಗ್ಗಾಟ ಆ ಥರದ್ದೆಲ್ಲ ಅಷ್ಟೊಂದು ರಶ್ ಏನಿರಲಿಲ್ಲ. ನಾರ್ಮಲಿ ಒಂದು ಸ್ವಲ್ಪ ಕ್ಯೂ ಇತ್ತು, ನಿಂತ್ಕೊಂಡು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಆರಾಮ್ಸೆ ಹೋಗೋ ರೀತಿ ಇತ್ತು. ಅಲ್ಲಿ ಪ್ರಸಾದ ಆಗಿರ್ಬೋದು, ಮತ್ತು ಏನು ಭಜನೆ ಆಗಿರ್ಬೋದು, ಇದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ನಾಮಾವಳಿಗಳು ಮತ್ತು ಶತನಾಮಾವಳಿಗಳು ಎಲ್ಲವನ್ನ ಕೂಡ ಹೇಳ್ತಾ ಇದ್ರು. ಅಲ್ಲಿ ನೋಡಿ, ಅಲ್ಲಿ ಪೆಂಡಲ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಕೂತ್ಕೊಂಡು ಎಲ್ಲರೂ ಕೂಡ ತುಂಬ ಚೆನ್ನಾಗಿತ್ತು. ಸೊ ಕೇಳೋದಕ್ಕೂ. ಸೊ ನೋಡಿ, ನಮ್ಮ ಮನೆ ದೇವರು. ಸೊ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಒಂದು vaikunta ekadashi ದಿನ. ಸೊ ನೋಡಿ, ಈ ರೀತಿ ದರ್ಶನ ಆಯಿತು. ದರ್ಶನ ಆಗಿ ಈ ಕಡೆ ಬಂದ ಮೇಲೇ ದ್ವಾರ, ಏನು ದ್ವಾರಕ ಅಂತ ಹೇಳ್ತೀವಿ, ಅದು ಇರುವಂಥದ್ದು. ಸೊ ಅಲ್ಲಿಂದ ಕೆಳಗಡೆ ದ್ವಾರದಿಂದ ಹೋಗುವಂಥದ್ದು ಈ ಕಡೆ ಇದೆ. ಸೊ ಇವಾಗ ಹಾಗೆ ದೇವಸ್ಥಾನನ ಒಂದು ಪ್ರದಕ್ಷಿಣೆ ಹಾಕ್ಕೊಳ್ಳೋದ್ರ ಮುಖಾಂತರ ನಾವು ಈ ಕಡೆಗೆ ಬಂದ್ವಿ. ಸೊ ಇದಕ್ಕೆ ಸಪ್ರೇಟ್ ಅಂತ ಹೇಳ್ಬಿಟ್ಟು ಈ ಕಡೆ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು, ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದರು. ಎಲ್ರಿಗೂ ಭಕ್ತಾದಿಗಳಿಗೆ ತುಂಬ ಚೆನ್ನಾಗಿ ಅವಕಾಶ ಮಾಡಿಕೊಟ್ರು ಲಕ್ಷ್ಮೀನಾರಾಯಣನ ಕಣ್ತುಂಬ್ಕೊಳ್ಳೋದಕ್ಕೆ. ಸೊ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಸೊ ನಮ್ಮನೆ ದೇವರು ಅಲ್ವಾ, ಸೊ ನನಗೆ ತುಂಬ ಖುಷಿ. ಅವತ್ತೊಂದು ದಿನ ಆರಾಮಾಗಿತ್ತು, ಅವತ್ತೊಂದು ದಿನ ತುಂಬ ಚೆನ್ನಾಗೇ ಇತ್ತು. ಸೊ ಈ ಕಡೆ ಬಂದುಬಿಟ್ಟು ಹೂವು ಮತ್ತು ತೀರ್ಥ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು ಎಲ್ಲವನ್ನು ಕೊಡ್ತಾಯಿದ್ರು. ಸೊ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಪ್ರಸಾದ ಎಲ್ಲ ತಿಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವರು ಏನು ಹೇಳ್ತಿದ್ರಲ್ಲ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಕತೆ ಆಗಿರ್ಬೋದು, ಮತ್ತು ಶತನಾಮಾವಳಿಗಳು ಎಲ್ಲವನ್ನು ಹೇಳ್ತಿದ್ರು. ಅದನ್ನು ಕೂಡ ಕೇಳಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಆಮೇಲೆ ಮನೆಗೆ ಬಂದ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ದಿನ ನನಗಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ನಿಮಗೆ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ. ನಿಮ್ಮ ಮನೇಲಿ ಲಕ್ಷ್ಮೀನಾರಾಯಣನ ಸಮೇತ ಬಂದು ನೆಲೆಸಲಿ, ಎಲ್ರ ಮನೇಲೂ ಸುಖ ಶಾಂತಿ ಇರಲಿ ಅಂತ ಹೇಳಿಬಿಟ್ಟು ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಲೈಕ್ಸ್ ಅಂತೂ ತುಂಬ ಕಡಿಮೆ ಬರ್ತಿದೆ, ವ್ಯೂಸ್ ಚೆನ್ನಾಗಿದೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. Keep watching, keep smiling. Thank you so much friends. Love you all. Bye.